ನಮ್ಮ ರಾಜಕೀಯ ಕ್ಷೇತ್ರಗಳಲ್ಲೂ ಕೂಡ, ಸಾಮಾಜಿಕ ಕ್ಷೇತ್ರಗಳಲ್ಲೂ ಕೂಡ ತುಂಬ ಜನ ಹೇಳ್ತಾರೆ, ಅಂದರೆ ನಾವು ತುಂಬ ಉದಾರಿಗಳು, ಎಲ್ಲರನ್ನೂ ಕೂಡ ನಮ್ಮ ಸಂಸಾರದ ಕುಟುಂಬದ ಸಜ್ಜನರಂತೆ ಕಾಣ್ತೀವಿ ಅನ್ನೋ ರೀತಿಯಲ್ಲಿ ವಸುಧೈವ ಕುಟುಂಬಕಂ ಅಂತ. ಇದು ಕೂಡ ಒಂಥರ ಸಂದರ್ಭದಿಂದ ತಗೊಂಡು, ಯಾವುದೋ ಒಂದು ಕೆಟ್ಟ ಸಂದರ್ಭದಿಂದ ತಗೊಂಡಿರುವಂತಹ ಒಳ್ಳೆಯ ಮಾತಿದು. ವಸುಧೈವ ಕುಟುಂಬಕಂ ಅಂದರೆ ಅರ್ಥ ಇಷ್ಟೇ, ವಸುಧಾ ಭೂಮಿಯೇ ಇಡೀ ಒಂದು ಕುಟುಂಬ. ಅಂದರೆ ಈಗ ನಾವು ಗ್ಲೋಬಲ್ ವಿಲೇಜ್ ಹೀಗೆಲ್ಲ ಹೇಳ್ತೀವಲ್ಲ ಹಾಗೆ. ಅಂದರೆ ಕುಟುಂಬದಲ್ಲಿ ಹೇಗೆ ಕುಟುಂಬ ಸದಸ್ಯರಲ್ಲಿ ಪರಸ್ಪರ ಒಂದು ಸೌಹಾರ್ದ, ಒಂದು ಸಾಮರಸ್ಯ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಲ್ಲ, ಒಬ್ರನ್ನೊಬ್ಬರನ್ನ ಅರ್ಥಕೊಳ್ಳುವಂತಹ ಸಜ್ಜನಿಕೆ ಇರುತ್ತೋ ಆ ರೀತಿ ಇಡೀ ಪ್ರಪಂಚವೇ ಒಂದು ಕುಟುಂಬ ಅಂತ ಹೇಳೋದು. ಎಲ್ಲಾದರೂ ಉಂಟೆ ಸ್ವಾಮಿ? ನಮಗೆ ಗೊತ್ತಿರೋ ಅಷ್ಟು ದಿವಸದಿಂದ, ಅಂದರೆ ಸಹಸ್ರ ಸಹಸ್ರಗಳಲ್ಲ, ಲಕ್ಷ ವರ್ಷಗಳ ಹಿಂದಿನಿಂದ ನೋಡಿದ್ರೆ ಈ ಭೂಮಿ ಕುಟುಂಬದ ಹಾಗೆ ಇಲ್ಲವೇ ಇಲ್ಲ. ಇದರಲ್ಲಿರೋ ಅಂಥ ಸದಸ್ಯರು ಒಬ್ಬರ ಮೇಲೊಬ್ಬರು, ಅಂದರೆ ಅದು ಬರೀ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿಗಳು ಅಷ್ಟೇ, ಸಸ್ಯಗಳು ಅಷ್ಟೇ, ಒಬ್ಬರ ಮೇಲೊಬ್ಬರು ಬಿದ್ದು ಅದು ಸರ್ವೈವಲ್ ಆಫ್ the fittest. ಯಾರು ಬಲಿಷ್ಠರಾಗಿರ್ತಾರೋ ಅವರು ಮುಂದೆ ಬಂದಿರ್ತಾರೆ, ಈ ದುರ್ಬಲರನ್ನ ಹಿಂದೆ ಹಾಕ್ಬಿಟ್ಟು ಮುಂದೆ ಹೋಗ್ತಾ ಇರ್ತಾರೆ. ಅದರಿಂದ ಕುಟುಂಬ ಅಂದರೆ ಸೌಹಾರ್ದ, ಸಾಮರಸ್ಯ, ಸಜ್ಜನಿಕೆ ಅದೆಲ್ಲ ಇಲ್ಲಿ ನಡೆಯೋದೇ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದರೂ ಕೂಡ ಒಂದು ಆದರ್ಶದ ಹಿನ್ನೆಲೆಯಲ್ಲಿ ಈ ಮಾತನ್ನು ನಾವು ಹೇಳ್ತಾ ಇರ್ತೇವೆ. ಅದಕ್ಕೋಸ್ಕರವಾಗಿ ನಾನು ಮತ್ತೆ ಇದನ್ನ ಪುನರುಕ್ತಿ ಮಾಡ್ತಾ ಇದ್ದೇನೆ, ಸಂಚಿಕೆ ಇದ್ರೂ ಕೂಡ ಹಿಂದೆ. ಏನಂತ ಹೇಳಿದ್ರೆ, ಈ ಮಾತನ್ನ ಆ ಸಂದರ್ಭದಿಂದ ತಗೊಂಡು ಹೇಳ್ತಾ ಇದ್ದೇವೆ. ಒಂದು ಕೆಟ್ಟ ಸಂದರ್ಭ ಇದು. ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಪಂಚತಂತ್ರ ಅಂತ ಎಲ್ಲರೂ ಕೇಳೇ ಇದ್ದೀರಿ, ವಿಷ್ಣುಗುಪ್ತ ಮಹರ್ಷಿದು. ಇದನ್ನ ಆಧರಿಸಿದಂತಹ ಇನ್ನೊಂದು ಗ್ರಂಥ ಇದೆ, ಹಿತೋಪದೇಶ ಅಂತ. ನಾರಾಯಣ ಪಂಡಿತ ಅನ್ನೋನು 12ನೇ ಶತಮಾನದಲ್ಲಿ ಈ ಕಥೆಗಳನ್ನ ಇನ್ನೊಂದು ಸ್ವಲ್ಪ ರಿಡ್ಯಾಕ್ಟ್ ಮಾಡಿ ಬರೆದ, ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಬರೆದ. ಅದರಲ್ಲಿ ಒಂದು ಕತೆ ಬರುತ್ತೆ. ಏನಂತ ಹೇಳಿದ್ರೆ, ಈ ಹಕ್ಕಿಗಳನ್ನ ಮೋಸದಿಂದ ಕೊಂದು ತಿನ್ನೋದಕ್ಕೆ ಅಂತ ಒಂದು ಬೆಕ್ಕು ಬರುತ್ತೆ, ಕಾಡು ಬೆಕ್ಕು. ಇದು ಹೇಳುವಂತಹ ಮಾತು. ಅದು ಕಳ್ಳಬೆಕ್ಕು, ಕಾಡು ಬೆಕ್ಕು, ಮತ್ತೆ ಮೋಸ ಮಾಡೋಕ್ಕೆ ಅಂತಾನೆ ಬಂದಿರುವಂಥದ್ದು. ಅಂದ್ರೆ ಅದರ ಇಂಟೆನ್ಷನ್ ಇದೆಯಲ್ಲ, ಅದು ಇನ್ನೊಬ್ಬರನ್ನ ಹೊಡೆದು ತಿಂದು ತನ್ನ ಸ್ವಾರ್ಥವನ್ನ ಸಾಧಿಸ್ಕೊಳ್ಳುವಂತಹ ಬುದ್ಧಿ ಅದಕ್ಕೆ. ಅದು ಹೇಳುವಂಥ ಮಾತು. ಅದೇನ್ ಮಾಡುತ್ತೆ ಅಂತ ಹೇಳಿದ್ರೆ, ಒಂದು ಮರದ ಪಟರೆ ಹತ್ರ ಬರುತ್ತೆ. ಅದಕ್ಕೆ ಗೊತ್ತಾಗುತ್ತೆ, ಈ ಹಕ್ಕಿಗಳೆಲ್ಲ ತಮ್ಮ ಮರಿಗಳನ್ನ ಪಟರೆಗಳಲ್ಲೇ ಇಟ್ಟುಬಿಟ್ಟು ಆಹಾರ ತರಕ್ಕೆ ಅಂತ ಹೊರಗಡೆ ಹೋಗುತ್ತೆ. ಯಾವುದಕ್ಕೆ ಇನ್ನು ರೆಕ್ಕೆ ಪುಕ್ಕ ಬಲವಾಗಿದೆಯೋ ಅವೆಲ್ಲ ಹೊರಗೋಗುತ್ತೆ. ಆದರೆ ತಮ್ಮ ಮರಿಗಳನ್ನು ನೋಡ್ಕೊಳ್ಳೋಕೆ ಅಂತ ರೆಕ್ಕೆ ಎಲ್ಲ ಜೀರ್ಣವಾಗಿರುವಂಥ, ಅಂದರೆ ಬಲವೇ ಇಲ್ಲದೆ ಇರುವಂಥ ಒಂದು ಮುದು ಹಕ್ಕಿಯ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಹೋಗಿರುತ್ತವೆ. ಆ ಹಕ್ಕಿ ಪಾಪ ಈ ಪಟರೆಗಳಲ್ಲಿರುವಂತಹ ಮರಿ ಹಕ್ಕಿಗಳನ್ನೆಲ್ಲ ಕಾಯ್ಕೊಂಡು ತುಕಡಿಸ್ಕೊಂಡು ಕೂತಿರುತ್ತೆ. ಇದನ್ನ ಆ ಬೆಕ್ಕು ನೋಡ್ಬಿಟ್ಟಿದ್ದೇನೆ, ಅವಾಗ ಅವಾಗ ಬಂದು ಎಲ್ಲ ಗಮನಿಸ್ತಾ ಇರುತ್ತೆ. ಬಂದು ಅದನ್ನು ಕೇಳುತ್ತೆ, ಏನು ಸ್ವಾಮಿ ಚೆನ್ನಾಗಿದ್ದೀರಾ ಅಂತ ಆ ಗೃಧ್ರವನ್ನು ಕೇಳೋದು, ಅಂದರೆ ವಯಸ್ಸಾದಂಥ ಹಕ್ಕಿಯನ್ನು ಕೇಳೋದು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಂತ ಇದಕ್ಕೆ ಗೊತ್ತು. ಆದರೆ ಆ ಹಕ್ಕಿ ವಯಸ್ಸಾಗಿರೋದು ಅದಕ್ಕೂ ಗೊತ್ತು ಇದರ ಸ್ವಭಾವ. ಇದು ಸುಮ್ಮನೆ ಬರ್ತಾ ಇದೆ ನಮ್ಮನ್ನ ತಿಂದಾಕೋಕೆ ಈ ಮರಿ ಹಕ್ಕಿಗಳನ್ನೆಲ್ಲ. ಅಯ್ಯೋ ಇದನ್ನೆಲ್ಲ ತಿಂದುಬಿಟ್ರೆ ಆಮೇಲೆ ಆ ಹಕ್ಕಿಗಳಿಗೆ ನಾನೇನು ಉತ್ತರ ಹೇಳೋದು, ಬೇಡಪ್ಪ ಇದನ್ನ ನಾವು ಹತ್ತನೇ ಸೇರಿಸ್ಕೋಬಾರ್ದು ಅಂತ, ಹೋಗು ಹೋಗು ನೀನು ಇಲ್ಲೆಲ್ಲ ಬರಬಾರ್ದು ಅಂತ ಗಲಾಟೆ ಮಾಡುತ್ತೆ. ಆದರೆ ಅದು ಒಂದು ದಿವಸ ಹೊಟ್ಟೋಗುತ್ತೆ, ಇನ್ನೊಂದು ದಿವಸ ಬರುತ್ತೆ. ಇನ್ನೊಂದು ದಿವಸ ಬಂದು ಏನು ಸ್ವಾಮಿ ಚೆನ್ನಾಗಿದ್ದೀರಾ ಹೀಗೆ ಮಾತಾಡೋದು, ಮಾತಿಗೆ ಎಳೆಯೋದು ಲೋಕಾಭಿರಾಮವಾಗಿ. ಹೀಗೆ ಮಾತಾಡ್ತಾ ಮಾತಾಡ್ತಾ ಕೊನೆಗೆ ಅದು ಒಂದು ದಿವಸ ಹೇಳುತ್ತೆ, ಸ್ವಾಮಿ ನೀವು ನನ್ನನ್ನು ಕಂಡ್ರೆ ತುಂಬ ಅಪಾರ್ಥ ಮಾಡ್ಕೊಳ್ತಾ ಇದ್ದೀರಾ, ನಾನು ಹಾಗೇನಿಲ್ಲ ನೋಡಿ. ಪ್ರಪಂಚದಲ್ಲಿ ಜನರು ವಿವಿಧ ರೀತಿಯಲ್ಲಿ ಇರ್ತಾರೆ. ಅದು ಒಂದು ಸುಭಾಷಿತ ಹೇಳುತ್ತೆ, ಸಾಮಾನ್ಯರು ಇದು ಅದು ಅಂತ ಬೇರೆ ಬೇರೆಯಾಗಿ ನೋಡ್ತಾರೆ ಜನಗಳನ್ನ. ಆದರೆ ಉದಾರ ಚರಿತ್ರೆಗೆ ಪ್ರಪಂಚವೇ ಒಂದು ಕುಟುಂಬ ಇದ್ದ ಹಾಗೆ ಅಂತ ಒಂದು ಒಳ್ಳೆ ಸುಭಾಷಿತನ ಹೊಡೆಯುತ್ತೆ. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಂತೂ ವಸುಧೈವ ಕುಟುಂಬಕಂ ಅಂತ ಹೇಳ್ಬಿಡುತ್ತೆ. ಅಂದ್ರೆ ಈ ಶ್ಲೋಕದ 4ನೇ ಪಾದ ಇದು. ಅದನ್ನೇ ಒಂದು ಸುಭಾಷಿತ ತರ ಎಲ್ಲ ಯದ್ವಾ ತದ್ವಾ ಬಾರಿಸ್ತಾ ಇದ್ದಾರೆ ನಮ್ಮ ಜನ. ಅದು ಹೇಳೋದು, ಇದನ್ನ ಹೇಳೋರು ಯಾರು, ಯಾವ ಸಂದರ್ಭದಲ್ಲಿ ಹೇಳುತ್ತೆ ಅನ್ನೋದನ್ನ ಬಿಟ್ಬಿಟ್ಟಿದ್ದೀವಿ, ಅದನ್ನು ಮಾತ್ರ ತಗೊಂಡಿದ್ದೀವಿ. ತಗೊಂಡ್ರೆ ತಪ್ಪೇನಿಲ್ಲ, ಆದರೆ ಪ್ರಪಂಚ ಹಾಗಿಲ್ಲ ಅನ್ನೋದು ಬಹಳ ಮುಖ್ಯ. ಆ ಬೆಕ್ಕು ಹೇಳುತ್ತೆ ಈ ಗೃಧ್ರಕ್ಕೆ, ನೋಡಿ ಅಯಂ ನಿಜ, ಇದು ನನ್ನದು, ಇದು ಪರರದು ಇತ್ಯಾದಿ ಭೇದ ಭಾವ ಮಾಡೋದು ಯಾರು ಗೊತ್ತಾ? ಸಂಕುಚಿತ ಬುದ್ಧಿಯವರು, ಅಲ್ಪ ಬುದ್ಧಿಯವರು. ಆದರೆ ಉದಾರ ಚರಿತ್ರೆಗೆ, ಅಂದ್ರೆ ಜಗತ್ತೆಲ್ಲ ಒಂದೇ ಅಂತ ಉದಾರವಾಗಿ ನೋಡುವಂಥವ್ರಿಗೆ ಇಡೀ ಪ್ರಪಂಚವೇ ಒಂದು ಕುಟುಂಬ ಅಂತ ಹೇಳುತ್ತೆ. ಇದು ಹೇಳ್ತಾ ಇರೋದು ಬಾಯಲ್ಲಿ, ಆದ್ರೆ is it walking the talk? ಖಂಡಿತ ಅಲ್ಲ ಅಲ್ವೇ? ಅದ್ರ ಮನಸ್ಸಲ್ಲಿರೋದೇನೋ, ಇದಕ್ಕೆ ಹೇಗಾದರೂ ಮೋಸ ಮಾಡಿ ಅಲ್ಲಿರುವಂತಹ ಹಕ್ಕಿ ಮರಿಗಳನ್ನ ತಿಂದಾಕ್ಬೇಕು ಅಂತ ಅದರ ಉದ್ದೇಶ. ಆದರೆ ಬಾಯಲ್ಲಿ ಹೇಳ್ತಾ ಇರೋದು ಮಾತ್ರ ಭಗವದ್ಗೀತೆ. ಹೀಗಾಗಿ ಇದರ ಉದ್ದೇಶವೇ ಬೇರೆ, ಆದರೆ ಅದರ ಚಿಂತನೆನೇ ಬೇರೆ.
ಬಾಯಲ್ಲಿ ಹೇಳ್ತಾ ಇರೋವಂಥದ್ದೇ ಬೇರೆ. ಅಂದರೆ ಅದು ಯಾವ ಸಂದರ್ಭದಲ್ಲಿ ಹೇಳ್ತೋ, ವಂಚಕ ಮೋಸದ ಸಂದರ್ಭ, ಅದನ್ನು ಬಿಡಿಸಿ ನಾವು ಬಹಳ ಉದಾರವಾದಂತಹ, ವ್ಯಾಪಕವಾದಂತಹ, ತುಂಬ ಜನರಸ್, ಮ್ಯಾಗ್ನಾನಿಮಸ್ ಅಂದರೆ ಉನ್ನತವಾದಂಥ ಒಂದು ಚಿಂತನೆಯ ಹಿನ್ನೆಲೆ ಇದೆ ಅಂತ ನಾವು ಬಳಸ್ತಾ ಇದ್ದೀವಿ. ವಸ್ತುತಃ ಮೂಲ ಹಾಗಿಲ್ಲ ಅಂತ. ನೀವಿನ್ಮೇಲೆ ವಸುಧೈವ ಕುಟುಂಬಕಂ ಅನ್ನೋದನ್ನು ಬಳಸಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಇದನ್ನು ಹೇಳಿರೋದು ಒಂದು ಕಳ್ಳ ಬೆಕ್ಕು, ಮಾಂಸ ರುಚಿರ್ಹಿ ಮಾರ್ಜಾರಹ ಅಂತ ಆ ಗೃಧ್ರನೇ ಹೇಳುತ್ತೆ. ಈ ಹಕ್ಕಿಗಳನ್ನು ತಿನ್ನೋಕೆ ಅಂತಾನೆ ಬಂದಿರುವಂತಹ ಕಳ್ಳ ಬೆಕ್ಕಿದು, ಮೋಸದ ಬೆಕ್ಕು ಅಂತೆಲ್ಲ ಅಂದ್ಕೊಳ್ಳುತ್ತೆ. ನಮಸ್ಕಾರ.